Bigg Boss Kannada season ಹನ್ನೆರಡು ಕ್ಲೈಮ್ಯಾಕ್ಸ್ ತಲುಪಿದೆ. ಅಭಿಮಾನಿಗಳಲ್ಲಿ ಯಾರು ಗೆಲ್ತಾರೆ ಅನ್ನೋ ಟಾಕ್ ಜೋರಾಗಿದೆ. ಜೊತೆಗೆ ತಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಅನ್ನ ಗೆಲ್ಲಿಸಲು ವೋಟಿಂಗ್ ಜೋರಾಗಿ ನಡೀತಾ ಇದೆ. ಸೀಸನ್ನ ಕೊನೆಯ ವೀಕೆಂಡ್ ಮುಗಿತಾ ಇದ್ದಂತೆಯೇ ಬಿಗ್ ಬಾಸ್ ಸ್ಪರ್ಧಿಗಳು ಫಿನಾಲೆ ಮೂಡಿಗೆ ಜಾರಿದ್ದಾರೆ. ಅಶ್ವಿನಿ ಗೌಡ, ಗಿಲ್ಲಿ ನಟ, ಧ್ರುವಂತ್, ರಕ್ಷಿತಾ ಶೆಟ್ಟಿ, ಕಾವ್ಯ ಶೈವ, ಧನುಷ್ ಗೌಡ ಹಾಗೂ ರಘು ಅವರು ಗೋಲ್ಡನ್ ವೀಕ್ಗೆ ಕಾಲಿಟ್ಟಿದ್ದಾರೆ. ಏಳು ಜನ ಸ್ಪರ್ಧಿಗಳಲ್ಲಿ ಆರು ಮಂದಿ ಫೈನಲಿಸ್ಟ್ ಆಗಲಿದ್ದಾರೆ. ನಿನ್ನೆಯ ಸಂಚಿಕೆಯಲ್ಲಿ ರಾಶಿಕಾ ಶೆಟ್ಟಿ ಹೊರಬಂದಿದ್ದಾರೆ. ಹೀಗಿದ್ದು ದೊಡ್ಡ ಮನೆಯಲ್ಲಿ ಏಳು ಸ್ಪರ್ಧಿಗಳು ಉಳಿದುಕೊಂಡಿದ್ದು, ಅವರಲ್ಲಿ ಒಬ್ಬರು ಮಿಡ್ ವೀಕಲ್ಲಿ ಎಲಿಮಿನೇಷನ್ ಪ್ರಕ್ರಿಯೆ ಮೂಲಕ ಹೊರಬರಲಿದ್ದಾರೆ. ಫಿನಾಲೆಗೆ ತಲುಪದೆ ಯಾರು ಮನೆಯಿಂದ ಆಚೆ ಹೊರಬರ್ತಾರೆ ಅನ್ನೋ ಕುತೂಹಲ ಹೆಚ್ಚಾಗಿದೆ. ಈ ಏಳು ಮಂದಿಯಲ್ಲಿ ಧನುಷ್ ಈಗಾಗಲೇ ಫಿನಾಲೆಗೆ ಎಂಟ್ರಿ ಕೊಟ್ಟಿರುವುದರಿಂದ ಅವರಿಗೆ ಯಾವುದೇ ರೀತಿಯ ಎಲಿಮಿನೇಷನ್ ಟೆನ್ಷನ್ ಇಲ್ಲ. ಆದರೆ ಉಳಿದ ಸ್ಪರ್ಧಿಗಳಿಗೆ ಎಲಿಮಿನೇಷನ್ ಟೆನ್ಷನ್ ಹೆಚ್ಚಾಗಿದೆ. ಇನ್ನು ಅಶ್ವಿನಿ ಗೌಡ, ಕಾವ್ಯ, ರಕ್ಷಿತಾ, ಗಿಲ್ಲಿ, ರಘು ಹಾಗೂ ಧ್ರುವಂತ್ ಪರ ಅಭಿಮಾನಿಗಳು ವೋಟಿಂಗ್ ಮಾಡ್ತಿದ್ದಾರೆ. ಮಿಡ್ವೀಕ್ ಎಲಿಮಿನೇಷನ್ಗೆ ಮುಂಚೆನೇ ಬಿಗ್ ಬಾಸ್ ಮನೆಯಲ್ಲಿ ದೊಡ್ಡ ಬೆಳವಣಿಗೆ ನಡೆದಿದೆ. ಹೌದು, ಬಿಗ್ ಬಾಸ್ ಮನೆಯ ಸದಸ್ಯರಿಗೆ ಹದಿನೆಂಟು ಲಕ್ಷದಷ್ಟು ಹೌದು ಬಿಗ್ ಬಾಸ್ ಮನೆಯ ಸದಸ್ಯರಿಗೆ ಹದಿನೆಂಟು ಲಕ್ಷದಷ್ಟು ಮೊತ್ತವನ್ನ ಆಫರ್ ಮಾಡಿದ್ದಾರೆ. ಅದನ್ನ ಮನೆಯ ಒಬ್ಬ ಗೆಲ್ಲಬೇಕಿದ್ದ ಸ್ಪರ್ಧಿ ಪಡೆದು ಬಿಗ್ ಬಾಸ್ ಮನೆಯಿಂದ ಏಕಾಏಕಿ ಆಚೆ ಬಂದಿದ್ದಾರೆ. ಹಾಗಾದ್ರೆ ಯಾರೀ ಸ್ಪರ್ಧಿ, ಏನಿದು ಬಿಗ್ ಬಾಸ್ ನೀಡಿದ ವಿಶೇಷ ಆಫರ್, ದುಡ್ಡು ಪಡೆದು ಮನೆಯಿಂದ ಹೊರಟ ಸ್ಪರ್ಧಿ ಯಾರು? ಸಂಪೂರ್ಣ ಮಾಹಿತಿಯನ್ನ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ಬಿಗ್ ಬಾಸ್ ವೀಕ್ಷಕರಾಗಿದ್ರೆ ನೀವು ಕೂಡ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫೇವ್ರೆಟ್ ಸ್ಪರ್ಧಿ ಯಾರು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಬಿಗ್ ಬಾಸ್ ಕೇವಲ ಕಾರ್ಯಕ್ರಮ ಅಲ್ಲ, ಹಲವರ ಪಾಲಿಗೆ ಭಾವನಾತ್ಮಕವಾದ ರಣರಂಗ. ಇನ್ನು ಸ್ಪರ್ಧಿಗಳ ಪಾಲಿಗೆ ಬದುಕು ಬದಲಿಸಬಲ್ಲ, ಅಪಾರವಾದ ಹೆಸರನ್ನ ನೀಡಬಲ್ಲ, ದೊಡ್ಡ ಮೊತ್ತದ ಹಣವನ್ನ ಕೂಡ ಕೊಡಬಲ್ಲ ಕಾರ್ಯಕ್ರಮ ಅಂದ್ರೆ ಅದು ಬಿಗ್ ಬಾಸ್. ಇಂಥ ಬಿಗ್ ಬಾಸ್ನ ಗೆಲ್ಲಬೇಕೆಂದು ಹಲವರು ಪ್ರಯತ್ನ ಮಾಡ್ತಾರೆ. ಗೆಲ್ಲುವ ಉದ್ದೇಶದಿಂದಲೇ ಮನೆಯನ್ನ ಕೂಡ ಪ್ರವೇಶ ಮಾಡ್ತಾರೆ. ಕೊನೆಯ ಹಂತಕ್ಕೆ ಬಂದ್ರೆ ಎಲ್ಲರಲ್ಲಿಯೂ ಟ್ರೋಫಿ ಎತ್ತಿ ಹಿಡಿಯುವ ಕನಸು ಚಿಗುರೊಡೆಯುತ್ತೆ. ಆದರೆ ಕೆಲವರಿಗೆ ತಮ್ಮ ಮೇಲೆ ಅನುಮಾನ ಇರುತ್ತೆ. ಟ್ರೋಫಿ ಗೆಲ್ಲುವ ಅರ್ಹತೆ ತನಗೆ ಇದೆಯಾ ಅನ್ನುವ ಪ್ರಶ್ನೆ ಮೂಡುತ್ತೆ. ಗೆಲ್ಲದೇ ಇದ್ದರೆ ಟ್ರೋಫಿಯೂ ಇಲ್ಲ, ಹಣವೂ ಇಲ್ಲ ಅನ್ನುವಂತೆ ಚಿಂತೆ ಕಾಡಲು ಶುರುವಾಗುತ್ತೆ. ಪ್ರಯತ್ನ ವ್ಯರ್ಥವಾಗುವ ಭಯ ಕಾಡುತ್ತೆ. ಇಂಥವರಿಗಾಗಿಯೇ ಬಿಗ್ ಬಾಸ್ನಲ್ಲಿ ಹಣದ ಆಮಿಷವನ್ನೊಡ್ಡಲಾಗುತ್ತೆ. ಅದುವೇ ಕ್ಯಾಶ್ ಬಾಕ್ಸ್ ಟಾಸ್ಕ್. ತಮ್ಮ ಮೇಲೆ ತಮಗೆ ಅನುಮಾನ ಇದ್ದವರಿಗೆ, ಹಣದ ಅವಶ್ಯಕತೆ ಇರುವವರಿಗೆ ಹಣ ಪಡೆದು ಮನೆಯ ಹೊರಗಡೆ ಬರುವ ಅವಕಾಶವನ್ನ ಬಿಗ್ ಬಾಸ್ ಈ ಮೂಲಕ ನೀಡುತ್ತೆ. ಈ ಅವಕಾಶವನ್ನ ಸದ್ಯ ತಮಿಳು ಬಿಗ್ ಬಾಸ್ನ ಸ್ಪರ್ಧಿ ಗಾನಾ ವಿನೋದ್ ಸದುಪಯೋಗ ಮಾಡಿಕೊಂಡಿದ್ದಾರೆ. ಆದರೆ ಇವರ ಈ ನಿರ್ಧಾರ ಹಲವರಿಗೆ ಆಘಾತ ನೀಡಿದೆ, ಅಚ್ಚರಿಗೆ ದೂಡಿದೆ. ಯಾಕಂದ್ರೆ ತಮಿಳು ಬಿಗ್ ಬಾಸ್ನಲ್ಲಿ ಗಾನಾ ವಿನೋದ್ ಈ ಬಾರಿ ಗೆಲ್ಲುವ ಸ್ಪರ್ಧಿ ಎಂದೇ ಬಿಂಬಿತರಾಗಿದ್ದವರು. ತಮ್ಮ ಹಾಡುಗಾರಿಕೆ ಮತ್ತು ನೇರ ಮಾತುಗಳಿಂದ ತಮಿಳುನಾಡಿನ ಲಕ್ಷಾಂತರ ಜನರ ಹೃದಯವನ್ನ ಗೆದ್ದಿದ್ದವರು. ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟದ ಬೆಂಬಲ ಕೂಡ ಇತ್ತು ಇವರಿಗೆ. ಆದರೆ ಗ್ರ್ಯಾಂಡ್ ಫಿನಾಲೆಗೆ ಇನ್ನು ಕೆಲ ದಿನ ಇರುವ ಸಮಯದಲ್ಲಿ ಗಾನಾ ವಿನೋದ್ ಹಣ ತೆಗೆದುಕೊಂಡು ಹೊರಬಂದಿದ್ದಾರೆ. ಹಣದ ಮೊತ್ತ ಹದಿನೆಂಟು ಲಕ್ಷಕ್ಕೇರಿದಾಗ ಹೊರ ನಡೆದಿದ್ದಾರೆ. ಗೆಲ್ಲುವ ಕುದುರೆ ಸ್ಪರ್ಧೆಯಿಂದ ಕೊನೆಗೆ ಹೀಗೆ ಹಿಂದೆ ಸರಿದರೆ ಆಘಾತವಾಗದಿರುತ್ತಾ? ಹೀಗಾಗಿಯೇ ಹಲವರು ಸದ್ಯ ಗಾನಾ ವಿನೋದ್ ಅವರ ಈ ನಿರ್ಧಾರದ ಕುರಿತು ಚರ್ಚೆ ಮಾಡ್ತಾ ಇದ್ದಾರೆ. ಮತ್ತೊಬ್ಬ ಸ್ಪರ್ಧಿ ಅರೋರಾ ಸಿಂಕ್ಲೇರ್ ಅವರೇ ಗಾನಾ ವಿನೋದ್ ಅವರ ಬ್ರೈನ್ ವಾಶ್ ಮಾಡಿ ಅವರನ್ನ ಹೊರದಬ್ಬಿದ್ರು ಅನ್ನೋ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಕೆಲವರು ಗಾನಾ ವಿನೋದ್ ಅವರನ್ನ ಸಮರ್ಥನೆ ಮಾಡಿಕೊಳ್ತಾ ಇದ್ದು, ಮಧ್ಯಮ ವರ್ಗದ ಕುಟುಂಬದಿಂದ ಬಂದ ವಿನೋದ್ಗೆ ಹದಿನೆಂಟು ಲಕ್ಷ ರೂಪಾಯಿ ಅನ್ನೋದು ಸಣ್ಣ ಮೊತ್ತವೇನಲ್ಲ. ಫಿನಾಲೆಯಲ್ಲಿ ಟ್ರೋಫಿ ಸಿಗುತ್ತದೋ ಇಲ್ಲವೋ ಅನ್ನೋ ಅನಿಶ್ಚಿತತೆಯ ಬದಲು ಕೈಗೆ ಬಂದ ಭದ್ರವಾದ ಹಣವನ್ನ ತೆಗೆದುಕೊಂಡಿದ್ದು ಬುದ್ಧಿವಂತಿಕೆಯ ಕೆಲಸ ಅನ್ನೋ ವಾದವನ್ನ ಮಾಡ್ತಾ ಇದ್ದಾರೆ. ಅಕಸ್ಮಾತ್ ಆಗಿ ಇದೇ ರೀತಿ ಕನ್ನಡ ಬಿಗ್ ಬಾಸ್ನಲ್ಲಿ ಆಫರ್ ಕೊಟ್ರೆ ಯಾವ ಸ್ಪರ್ಧಿ ತಗೋಬಹುದು ಅಂತ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.